ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News twenty four into ಸೆವೆನ್ಗೆ ಸ್ವಾಗತ.
ಈ ಆ ಕರಿಸಿದ್ದೇಶ್ವರ ಏತ್ ನೀರಾವರಿದಿಂದ ನಮ್ಮೆಲ್ಲ ಈ ಭಾಗದ ರೈತರಿಗೆ ಅನುಕೂಲ ಆಗ್ತದೆ. ಅದು ಎಲ್ಲಿಂದ ಬರ್ತೈತೆ ಅಂತ ಕೇಳಿದ್ರೆ ಕೃಷ್ಣಾ ನದಿಯಿಂದ ಬರ್ತಕ್ಕಂಥದ್ದು. ಯಾಕಂದ್ರೆ ನಮ್ಮ ಕೆನಾಲ್ ನೀರು ಕೊಟ್ಟಾಗ ಹಿಡ್ಕಲ್ ಡ್ಯಾಮ್ದಿಂದ ನಮಗೆ ಈ ಭಾಗದಾಗ ಬರ್ತದೆ. ಇದು ಏನಪ್ಪಾ ಅಂತ ಕೇಳಿದ್ರೆ ಕೃಷ್ಣಾ ನದಿಪ ಅಂತ ಕೇಳಿದ್ರೆ ಅದು ಅದು ಟ್ವೆಂಟಿ ಫೋರ್ ಅವರ್ಸ್ ಅಂತ ಕರಿತಾ ಇದ್ದಿಲ್ಲ ಸರ್. ಹಿಪ್ಪರಗಿ ಬ್ಯಾರೇಜ್ ಕಟ್ಟೋದ್ರಿಂದ, ಆಲ್ಮಟ್ಟಿ ಇರಿಸೋದ್ರಿಂದ ಸತತವಾಗಿ ನಮ್ಮ ಭಾಗದಾಗೆಲ್ಲ ಚಿಕ್ಕೋಡಿ ತನಕ ನೀರು ಯಾವತ್ತು ಸಫಿಸಿಯೆಂಟ್ ಇರ್ತದ. ಹನ್ನೆರಡು ತಿಂಗಳು ಇದು ನಮ್ಮ ಕರಿಸಿದ್ದೇಶ್ವರ ಏತ ನೀರಾವರಿ ಸದಾ ಇರ್ತದ. ಅಂತ ಕಾರ್ಯಕ್ಕೆ ಕೈ ಹಾಕಿರ್ತಕ್ಕಂಥ ಜನಪ್ರಿಯ ಶಾಸಕರು ಹಗಲಿರುಳು ಕೂಡಿಕೊಂಡು ಎಲ್ಲರ ಮೇಲಾಧಿಕಾರಿಗಳ ಮನವನ್ನು ಒಲಿಸಿ ಎಸ್ಟಿಮೇಟ್ ಮಾಡಿ ಅದಕ್ಕೆಲ್ಲ ಅವರೊಬ್ಬರು ಅಂತ ಹೇಳಿದ್ರೆ ಅವರೊಂದಿಗೆಲ್ಲ ಸಹಪಾಠಿ ಟೀಮ್ ಅದ. ನಮ್ಮ ಶಂಕರಗೌಡ ಪಾಟೀಲ್ ಇಲ್ಲಿದ್ದಾರೆ, ಕಾಣ್ತಾ ಇಲ್ಲ ಸರ್. ಗೌಡ್ರು ನಮಸ್ಕಾರ ಸರ್. ಅವರೆಲ್ಲ ಎಲ್ಲರೂ ಒಂದು ಒಂದು ಟೀಮ್ ಅದ ಸರ್. ಆ ಟೀಮ್ದಲ್ಲಿ ಎಲ್ಲರೂ ಕೂಡಿಕೊಂಡು ಈ ಸಣ್ಣ ಕೆಲಸ ಸಣ್ಣ ಕೆಲಸ ಅಂತ ಎಲ್ಲರೂ ಮಾಡ್ತಿರ್ತೀವಿ ಸರ್. ರಸ್ತೆಗಳಿರ್ಬೋದು, ಮನಿಗಳಿರ್ಬೋದು, ಅವೇನು ಚರಂಡಿಗಳ ಅವೆಲ್ಲ ಆಗ್ತಿರ್ತಾವ. ಅವೆಲ್ಲ ಆಗ್ಬೇಕಾದ್ರೆ ಮುಖ್ಯವಾಗಿ ಏನು ಬೇಕಾದ್ರೆ ರೈತರಿಗೆ ನಮಗೆ ನೀರು ಬೇಕು ಸರ್. ನೀರೊಂದಿದ್ರೆ ನಮ್ಮ ರೈತರು ಏನು ಬೇಕಾದ್ ಮಾಡ್ಲಿಕ್ಕೆ ರೆಡಿ ಅದಾರ. ಹೊಳ್ಳಿ ರಸ್ತಾನು ತಾವು ಕೂಡ ತಾವು ಮಾಡ್ಕೊಳ್ಳಿಕ್ಕೆ ರೆಡಿ ಅದಾರ ನೀವು. ಯಾಕಂದ್ರೆ ಏನು ಬೇಕು ನಮಗೆ ಮುಖ್ಯವಾಗಿರ್ತಕ್ಕಂಥ ರೈತರಿಗೆ ನೀರು. ಒಳ್ಳೆಯ ಟೈಮ್ದೊಳಗೆ ಎರಡು ನೀರು ಕೊಟ್ರಪ್ಪ ಅಂತ ಕೇಳಿದ್ರೆ ಎಷ್ಟು ಅನುಕೂಲ ಆಗ್ತೈತೆ ಅಂತಕ್ಕಂಥದ್ದು ನಮ್ಮ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅಂತ ಕೆಲಸಕ್ಕೆ ಕೈ ಹಾಕಿ ಮೊದಲನೇ ಹಂತದಲ್ಲಿ ಶಾಸಕರಾಗಿ ಫಸ್ಟಿಗೆನ ಏನಪ್ಪಾ ಅಂದ್ರೆ ಯಶಸ್ವಿ ಕಂಡಿವಿ. ಮುಂದೆ ಸದಾ ಯಾವತ್ತೂ ನೀವು ಅವ್ರ ಬೆನ್ನಲ್ಲಿ ಇರಬೇಕು, ಅವರ ನಮ್ಮ ಬೆನ್ನಲ್ಲಿ ಬಿರ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಆ, ಹೇಳುತ್ತಾ, ಈಗ ಗಣ್ಯ ಮಾನ್ಯರಿಂದ, ಈ ಭಾಗದ ರೈತ ವರ್ಗದವರಿಂದ ಪ್ರಮುಖವಾಗಿ ಮಹೇಶಣ್ಣ ತಮ್ಮಣ್ಣವರವರಿಗೆ ಗೌರವಪೂರ್ವಕವಾದಂಥ ಸನ್ಮಾನ ನೆರವೇರ್.